ಕ್ರಿಮಿನಲ್ಗಳ ಪಾಲಿಗೆ ಸಿಂಹ ಸ್ವಪ್ನವಾಗಿದ್ದ ಖಡಕ್ ಅಧಿಕಾರಿ ಇದೀಗ ಮತ್ತೆ ಎಂಟ್ರಿ ಕೊಟ್ಟಿದ್ದಾರೆ. ಇಷ್ಟು ದಿನ ಜೈಲಿನೊಳಗೆ ನಡೀತಿದ್ದ ಅಕ್ರಮಗಳಿಗೆ ಬ್ರೇಕ್ ಹಾಕಲು ಹೊಸ ಪ್ಲಾನ್ ಮಾಡಿದ್ದಾರೆ ಈ ಖಡಕ್ ಆಫೀಸರ್. ಹಾಗಾದ್ರೆ ಯಾರು ಆ ಅಧಿಕಾರಿ, ಅವರ ಟ್ರ್ಯಾಕ್ ರೆಕಾರ್ಡ್ ಏನು, ಮುಂದಿನ ಎಚ್ಚರಿಕೆ ಏನು, ಆ ಕುರಿತ ಕಂಪ್ಲೀಟ್ ವರದಿ ಇಲ್ಲಿದೆ.
ಐಪಿಎಸ್ ಅಧಿಕಾರಿ ಅಲೋಕ್ ಕುಮಾರ್ಗೆ ಮುಂಬಡ್ತಿ.
ಜಗವೇ ಒಂದು ರಣರಂಗ ರಣವಿಕ್ರಮ ಧೈರ್ಯ
ಕ್ರಿಮಿನಲ್‌ಗಳ ಎದೆಯಲ್ಲಿ ಶುರುವಾಯ್ತು ನಡುಕ. ಅಲೋಕ್ರಿಂದ ಜೈಲಿನ ಅಕ್ರಮಗಳಿಗೆ ಕಡಿವಾಣ ಗ್ಯಾರಂಟಿ. ಎಸ್ ರೌಡಿಗಳಿಗೆ ಸಿಂಹ ಸ್ವಪ್ನವಾಗಿ ಕಾಡ್ತಿದ್ದ ಅಲೋಕ್ ಕುಮಾರ್ ಇದೀಗ ಬಂಧೀಖಾನೆ ಮತ್ತು ಕಾರಾಗೃಹ ಇಲಾಖೆಯ ಡಿಜಿಪಿಯಾಗಿ ಅಧಿಕಾರ ವಹಿಸಿಕೊಂಡಿದ್ದಾರೆ. ಒಂದು ಕಾಲದಲ್ಲಿ ನಟೋರಿಯಸ್ ರೌಡಿಗಳಿಗೆ ಅಲೋಕ್ ಕುಮಾರ್ ಹೆಸರು ಕೇಳಿದ್ರೆ ಸಾಕು, ನಡುಕ, ದಿಗಿಲು ಶುರುವಾಗ್ತಿತ್ತು. ಆದರೆ ಕೇಂದ್ರ ಆಡಳಿತಾತ್ಮಕ ನ್ಯಾಯಮಂಡಳಿ ಇತ್ತೀಚೆಗೆ ಅಲೋಕ್ ಕುಮಾರ್ ಫೋನ್ ಟ್ಯಾಪಿಂಗ್ ಪ್ರಕರಣದ ತನಿಖೆಯಲ್ಲಿ ಸಿಲುಕಿಕೊಂಡಿದ್ರು. ಈ ತನಿಖೆ ಆದೇಶವನ್ನು ರದ್ದುಗೊಳಿಸಿ ಬಡ್ತಿ ನೀಡಲಾಗಿದೆ. ಈಗ ಜೈಲಿನ ಅಕ್ರಮಗಳಿಗೆ ಕಡಿವಾಣ ಹಾಕ್ತೇನೆ ಎಂದ್ರು.
ಮತ್ತು ನಮ್ಮ ನಮ್ಮ ಜೊತೆಗೆ ಕಾರಾಗೃಹ ಇಲಾಖೆದು ಅಧಿಕಾರಿಗಳು ಇದ್ದಾರೆ. ಈಗ ಅವ್ರ ಜೊತೆಗೆ ನಾವು ಸಮಾಲೋಚನೆ ಮಾಡ್ತೀವಿ. ಮತ್ತು ಅವ್ರದ್ದು ಏನು ಪ್ರಯಾರಿಟಿ ಇದೆ, ಬೇರೆ ಗೌರ್ಮೆಂಟ್ ಕಡೆಯಿಂದ ಅವರಿಗೆ ಏನು ನಿರ್ದೇಶಗಳು ಕೊಟ್ಟಾಗಿದೆ ಅದ್ರ ಬಗ್ಗೆ ತಿಳ್ಕೊಳ್ತೀವಿ. ಮತ್ತು ಯಾವ ರೀತಿ ಮುಂದೆ ನಾವು ಕೆಲಸ ಮಾಡಬೇಕು. ಈಗಲೇ ಎಲ್ಲ ದಯಾನಂದ್ ಅವರು ಆಗಲಿ, ಮಾನ್ಯ ಕೃಷ್ಣಮೂರ್ತಿ ಅವರು ಆಗಲಿ, ಮತ್ತು ಮೇಘರಿಕ್ ಅವರು ಇದ್ದರು. ಸೊ ಒಳ್ಳೆ ಒಳ್ಳೆ ಕೆಲಸ ಮಾಡಿಕೊಂಡು ಎಲ್ಲರೂ ಹೋಗಿದ್ದಾರೆ. ನಾವು ನೋಡೋಣ ಕಿ ಏನಾದರೂ ಸಮಸ್ಯೆ ಇದ್ದರೆ ನಾವೆಲ್ಲರ ಅಧಿಕಾರಿ ಜೊತೆಗೆ ಅವ್ರ ಜೊತೆಗೆ ಸಮಾಲೋಚನೆ ಮಾಡಿ ಮತ್ತೆ ನಾವು ಅದು ಸರಿಪಡಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಇನ್ನು ಈಗಾಗಲೇ ಹಲವಾರು ಬಾರಿ ಪರಪ್ಪನ ಅಗ್ರಹಾರ ಅವ್ಯವಸ್ಥೆಯ ಬಗ್ಗೆ ಇಡೀ ದೇಶಾದ್ಯಂತ ಭಾರೀ ಸುದ್ದಿಯಾಗಿ ಸರ್ಕಾರ ಮತ್ತು ಇಲಾಖೆ ಬಹಳ ಮುಜುಗರಕ್ಕೆ ಈಡಾಗಿತ್ತು. ಇದೀಗ ಅಲೋಕ್ ಕುಮಾರ್ನನ್ನು ಕಾರಾಗೃಹ ಡಿಜಿಪಿಯಾಗಿ ನೇಮಕ ಮಾಡಲಾಗಿದೆ. ಜೈಲಿನ ಸಮಸ್ಯೆ ಮತ್ತು ಪರಿಸ್ಥಿತಿ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತಿದೆ. ಯಾವ ರೀತಿಯಾಗಿ ಕೆಲಸ ಮಾಡಬೇಕು ಎಂಬುದು ಗೊತ್ತಾಗಿದೆ. ಎಲ್ಲವನ್ನೂ ಒಂದೇ ದಿನದಲ್ಲಿ ಪರಿಹರಿಸ್ತೇನೆಂದು ಹೇಳಲು ಆಗೋದಿಲ್ಲ. ಮುಂದಿನ ವಾರ ಜೈಲಿಗೆ ವಿಸಿಟ್ ಮಾಡ್ತೇನೆ ಅಂತಂದ್ರು.
ಇಲ್ಲಿ ನಮ್ಮದು ಯಾವಾಗ ನಿನ್ನೆ ಸಾಯಂಕಾಲ ಪೋಸ್ಟಿಂಗ್ ಆಯಿತು, ನೀವು ಹೇಳಿದ ಹಾಗೆ ನಾನು ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಕೆಲಸ ಮಾಡಿದ್ದೀನಿ. ಮತ್ತು ಕರ್ನಾಟಕದ ಮೂಲೆ ಮೂಲೆದು ಕಾರಾಗೃಹ ಕೂಡ ನೋಡಿದ್ದೇನೆ. ನಾನು ಬೈಲೊಂಗಲ್ದಲ್ಲಿ ಎಸ್ ಪಿ ಆಗಿದ್ದೆ ನೈಂಟಿ ಸಿಕ್ಸ್ ನೈಂಟಿ ಸೆವೆನ್ಲಿ. ನಾನು ಫಸ್ಟ್ ಬ ಇದು ಕಾರಾಗೃಹ ವಿಸಿಟ್ ಆ ಟೈಮ್ ನಾನು ಮಾಡಿದ್ದೆ. ನಾನು ಯಾವ ಪೋಸ್ಟ್ಗೆ ಇದ್ದಾಗ ಅದು ವಿದೌಟ್ ಫೇಲ್ ಅಲ್ಲಿ ಇರುವಂಥ ಕಾರಾಗೃಹ ನಾನು ವಿಸಿಟ್ ಮಾಡಿದ್ದೇನೆ. ಆಸ್ ಎಸ್ ಪಿ ಬೈಲೊಂಗಲ್ ಬೈಲೊಂಗಲ್ದು ಕಾರಾಗೃಹ ವಿಸಿಟ್ ಮಾಡಿದ್ದೇನೆ. ಚಿತ್ರದುರ್ಗ ಎಸ್ ಪಿ ಇದ್ದಾಗ ಚಿತ್ರದುರ್ಗ ಜಿಲ್ಲೆಯದು ಕಾರಾಗೃಹ ವಿಸಿಟ್ ಮಾಡಿದ್ದೇನೆ. ದಾವಣಗೆರೆ ಇದ್ದಾಗ ದಾವಣಗೆರೆ ಜಿಲ್ಲೆದು ಕಾರಾಗೃಹ ವಿಸಿಟ್ ಮಾಡಿದ್ದೇನೆ. ಆನಂತರ ಸಿಟಿಲಿ ನಾನು ಬಂದ ನಂತರ ಡಿ ಸಿ ಪಿ ಸೌತ್ಗೆ ಒಳಗಡೆನ ಪರಪ್ಪನ ಅಗ್ರಹಾರ ಬರ್ತಾ ಇತ್ತು ಆ ಟೈಮ್. ನಾನು ಯಾವಾಗ ಡಿ ಸಿ ಪಿ ಇದ್ದೆ ಆ ಟೈಮ್ ಇದು it was part of South division. So ನಮ್ಮ ಅದು ಒಳ್ಳೆ ಇದು ನಾನು ಅದು ಆ ಸಂದರ್ಭದಲ್ಲಿ ಬಹಳ ಸರ್ತಿ ಅಲ್ಲಿ ವಿಸಿಟ್ ಮಾಡಿದ್ದೇನೆ. ಮತ್ತು ಜಾಯಿಂಟ್ ಸಿ ಪಿ ಕ್ರೈಮ್ ಆಗಿ, ಅಡಿಷನಲ್ ಸಿ ಪಿ ಕ್ರೈಮ್ ಆಗಿ, ಕಮಿಷನರ್ ಆಗಿ ನಾನು ಅಲ್ಲಿ ಒಳಗಡೆ ಹೋಗಿದ್ದೇನೆ.
ಇನ್ನು ಅಲೋಕ್ ಕುಮಾರ್ ಸರ್ಕಾರದ ವಿರುದ್ಧ ತೊಡೆತಟ್ಟಿ ತಮ್ಮ ಮೇಲಿದ್ದ ಕಳಂಕವನ್ನು ದೂಡಿ ಡಿಜಿಪಿಯಾಗಿ ಅಧಿಕಾರ ವಹಿಸಿಕೊಂಡಿದ್ದಾರೆ. ಇದೀಗ ಜೈಲಿನ ಅವ್ಯವಸ್ಥೆಯ ಬಗ್ಗೆ ಹೇಗೆ ಮುಂದಿನ ದಿನಗಳಲ್ಲಿ ಕಡಿವಾಣ ಹಾಕ್ತಾರೆ ಎಂಬುದನ್ನ ಕಾದು ನೋಡಬೇಕಿದೆ. Ajay Kumar, crime bureau, guarantee news, Bengaluru.